ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ವಿಶ್ವಗುರು ಬಸವಣ್ಣನವರ ಅದ್ಭುತವಾದ ಮತ್ತೊಂದು ವಚನ ಮತ್ತು ವಚನದ ಭಾವಾರ್ಥವನ್ನ ನೋಡೋಣ. ವಚನವು ಹೀಗಿದೆ: ಕಣ್ಣೊಳಗೆ ಕಣ್ಣಿದ್ದು ಕಾಣಲೇ ಕರಿಯರಯ್ಯ, ಕಿವಿಯೊಳಗೆ ಕಿವಿಯಿದ್ದು ಕೇಳಲೇ ಕರಿಯರಯ್ಯ, ಗ್ರಹಣದೊಳಗೆ ಗ್ರಹಣವಿದ್ದು ವಾಸಿಸಲೇ ಕರಿಯರಯ್ಯ, ಜಿಹೆಯೊಳಗೆ ಜಿಹೆಯಿದ್ದು ರುಚಿಸಲೇ ಕರಿಯರಯ್ಯ, ಸ್ಪರ್ಶದೊಳಗೆ ಸ್ಪರ್ಶವಿದ್ದು ಮುಟ್ಟಲೇ ಕರಿಯರಯ್ಯ, ಪ್ರಾಣದೊಳಗೆ ಪ್ರಾಣವಿದ್ದು ನೆನೆಯಲೇ ಕರಿಯರಯ್ಯ, ಕಾಯದೊಳಗೆ ಕಾಯವಿತ್ತು ಬಿಡದು ಬೇರಾಗದು ಕೂಡಲ ಸಂಗಮ ದೇವ, ನೀನಿಕ್ಕಿದ ಅಣಕದ ಭೇದವ ಭೇದಿಸಬಾರದಯ್ಯ. ಅಂದ್ರೆ ಬಾಹ್ಯ ಪ್ರಪಂಚದ ಬಳಕೆಯನ್ನ ಮಾಡುತ್ತಾ ಅಂತರಂಗದ ಪಂಚೇಂದ್ರಿಯಗಳನ್ನು ಕಡೆಗಣಿಸುವ ಬಗ್ಗೆ ಬಸವಣ್ಣನವರು ಅಂತರಂಗ ಮತ್ತು ಬಹಿರಂಗದ ಇಂದ್ರಿಯಗಳನ್ನ ಕುರಿತು ಸರಿಯಾಗಿ ಬಳಸದಿರುವುದು ಮಾನವನ ಜನ್ಮ ಸಾರ್ಥಕತೆಯ ಅಪೂರ್ಣತೆಯನ್ನ ಎತ್ತಿ ತೋರುತ್ತೆ. ಬಾಹ್ಯ ದೃಷ್ಟಿಗೆ ಗೋಚರಿಸುವಂತಹ ಜಗತ್ತಿಗಿಂತಲೂ ವಿಭಿನ್ನ ವಿಶಿಷ್ಟ ವಿಶಾಲ ಜಗತ್ತನ್ನ ಅಂತರ್ಮುಖಿಯಾಗಿ ನೋಡಬಹುದು, ಕೇಳಬಹುದು, ವಾಸಿಸಬಹುದು, ರುಚಿಸಬಹುದು, ಮುಟ್ಟಿ ಅನುಭವಿಸಬಹುದು. ನಮ್ಮ ಕಾಯದೊಳಗೆ ಇರುವ ಈ ಸತ್ಯ ದರ್ಶನ ಸರ್ವರಿಗೂ ಸಾಧ್ಯ ಇರುವುದನ್ನ ಶರಣರು ತೋರಿದ್ದಾರೆ. ಆ ಪ್ರಪಂಚದ ಪ್ರವೇಶದ ದ್ವಾರವೇ ಇಷ್ಟಲಿಂಗ. ಕಣ್ಣೊಳಗಿನ ಕಣ್ಣು ತೋರುವ ದರ್ಪಣವಿದು. ಕಣ್ಣೊಳಗೆ ಕಣ್ಣಿದ್ದು ಕಾಣಲೇ ಕರಿಯರಯ್ಯ, ಕಿವಿಯೊಳಗೆ ಕಿವಿಯಿದ್ದು ಕೇಳಲೇ ಕರಿಯರಯ್ಯ, ಗ್ರಹಣದೊಳಗೆ ಗ್ರಹಣವಿದ್ದು ವಾಸಿಸಲೇ ಕರಿಯರಯ್ಯ, ಜಿಹೆಯೊಳಗೆ ಜಿಹೆಯಿದ್ದು ರುಚಿಸಲೇ ಕರಿಯರಯ್ಯ, ಸ್ಪರ್ಶದೊಳಗೆ ಸ್ಪರ್ಶವಿದ್ದು ಮುಟ್ಟಲೇ ಕರಿಯರಯ್ಯ, ಪ್ರಾಣದೊಳಗೆ ಪ್ರಾಣವಿದ್ದು ನೆನೆಯಲೇ ಕರಿಯರಯ್ಯ, ಕಾಯದೊಳಗೆ ಕಾಯವಿದ್ದು ಬಿಡದು ಬೇರಾಗದು ಕೂಡಲ ಸಂಗಮ ದೇವ, ನೀನಿಕ್ಕಿದ ಅಣಕದ ಭೇದವ ಭೇದಿಸಬಾರದಯ್ಯ, ನೀನಿಕ್ಕಿದ ಅಣಕದ ಭೇದವ ಭೇದಿಸಬಾರದಯ್ಯ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಒಂದು ಮಾಹಿತಿಯೊಂದಿಗೆ ಸಿಗುವೆ. ಹೃದಯಪೂರ್ವಕ ಧನ್ಯವಾದಗಳು.